ನಮಸ್ತೆ. ಒಂದಷ್ಟು ಕರಿಬೇವಿನ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಇದನ್ನು ರೂಟೇಸಿ ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದೊಂದು ಸಾಂಬಾರ ಗಿಡ. ಇದರ ತವರೂರು ದಕ್ಷಿಣ ಭಾರತ ಮತ್ತು ಶ್ರೀಲಂಕಾ. ಇದು ಭಾರತದ ಹಿಮಾಲಯ ಪ್ರದೇಶವೆಂದು ಇದರ ಮೂಲ ಅಂಥೇಳಿ ಸಾಕಷ್ಟು ಜನ ಹೇಳ್ತಾರೆ. ಆದರೂ ಏನೇ ಇರಲಿ, ಅಂಗಳದಲ್ಲಿ ಅಂದರೆ ಕರ್ನಾಟಕದಲ್ಲಿ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ಆಂಧ್ರ ಈ ಎಲ್ಲ ಕಡೆ ಇದರ ಬೇಸಾಯ ಮಾಡ್ತಾರೆ. ಇದೊಂದು ಪರಿಮಳ ಬೀರುವ ನವುರಾದ ಬಿಳಿಯ ಬಣ್ಣದ ಹೂವುಗಳನ್ನು ಬಿಡ್ತದೆ. ಕಾಯಿ ಹಣ್ಣಾದಾಗ ನೇರಳೆ ಬಣ್ಣ ಹೊಂದಿದ್ದು, ಕರಿಬೇವಿನ ಎಲೆಯ ರಸಗ್ರಂಥಿಗಳಲ್ಲಿ ಒಂದು ಬಗೆಯ ತೈಲವಿದ್ದು ಸುವಾಸನೆಯನ್ನು ಬೀರ್ತದೆ. ಸೊಪ್ಪು ಅಧಿಕ ಪ್ರಮಾಣದ ಪೋಷಕಾಂಶಗಳು ಮತ್ತು ಔಷಧೀಯ ಗುಣಗಳನ್ನು ಹೊಂದಿವೆ. ಅಡುಗೆಗೆ ಬಳಸಿದಾಗ ವಿಶೇಷವಾದ ರುಚಿ ಮತ್ತು ಸುವಾಸನೆಯನ್ನು ಕೊಡ್ತದೆ. ಇಂಥ ರುಚಿಗೆ ಅದರಲ್ಲಿಯ ಪೋಷಕಾಂಶಗಳು ಮತ್ತು ಜೀವಸತ್ವಗಳೇ ಕಾರಣ. ಈ ಕರಿಬೇವನ್ನು ಎಲ್ಲ ರೀತಿಯ ಮಣ್ಣುಗಳಲ್ಲಿ ನಾವು ಬೆಳೆಸಬಹುದು. ಅಂದರೆ ನೀರು ಬಸಿದು ಹೋಗುವಂತಹ ಕೆಂಪು ಮಣ್ಣು ಈ ಗಿಡಕ್ಕೆ ತುಂಬ ಸೂಕ್ತ. ಇದನ್ನು ಒಣಹವೆ, ಉತ್ತಮವಾದ ಒಣಹವೆ ಇರತಕ್ಕಂಥ ಪ್ರದೇಶದಲ್ಲಿ ಇದರ ಸಸಿಗಳನ್ನು ನೆಡಬಹುದು. ಮುಂಗಾರುನಲ್ಲಿ ಇದನ್ನು ನಾಟಿ ಮಾಡಬಹುದು. ಇನ್ನು ಈ ಗಿಡವನ್ನು ನಾವು ಪಾಟ್ನಲ್ಲಿ ಏನಾದರೂ ನೆಡ್ತೀವಿ ಅನ್ನೋದಾದರೆ ಅದು ಹೆಚ್ಚು ಸೊಪ್ಪುಗಳನ್ನು ಬಿಡೋದಿಲ್ಲ, ಅದು ಹೆಚ್ಚು ಬೇರುಗಳನ್ನು ಸಂಗ್ರಹ ಮಾಡುತ್ತೆ. ಅದಕ್ಕೆ ಬೇರುಗಳು ಹೆಚ್ಚಾಗಿ ಉತ್ಪಾದನೆ ಆಗುತ್ತೆ. ಅದು ಬೇರಿಗೆ ಧಕ್ಕೆ ಆಗದ ಹಾಗೆ ನೋಡ್ಕೊಬೇಕು. ಅದರ ಬೇರು ಎಲ್ಲೆಲ್ಲಿ ಹೋಗುತ್ತೆ ಅಲ್ಲಲ್ಲೆಲ್ಲ ಪುಟ್ಟ ಪುಟ್ಟ ಸಸ್ಯಗಳನ್ನು ನೀವು ಕೈತೋಟದಲ್ಲಾದರೆ ಗಮನಿಸಿರಬಹುದು. ನೋಡಿ, ಒಮ್ಮೆ ಕುತೂಹಲಕ್ಕೆ ನಾನು ತುಂಬ ಕಡೆ ನೋಡಿದ್ದೀನಿ. ಒಂದು ತೋಟದಲ್ಲಿ, ಒಂದು ಕೈತೋಟದಲ್ಲಿ ಕರಿಬೇವಿನ ಗಿಡ ಇದೆ ಅಂದರೆ ಅದು ಬೇರು ಎಲ್ಲೆಡೆ ಪಸರಿಸಿ ಅಲ್ಲಲ್ಲಿ ಅದು ಆ ಬೇರಿನಿಂದಲೇ ಪುಟ್ಟ ಪುಟ್ಟ ಸಸ್ಯಗಳಾಗಿರ್ತವೆ. ಅದನ್ನಂತೂ ತುಂಬ ಜಾಗರೂಕತೆಯಿಂದ ನೆಟ್ಟರೆ ಮಾತ್ರ ಅದು ಉಳ್ಕೊಳ್ಳುತ್ತೆ, ಅಂದರೆ ಅದು ಕೂಡ ಬರೋಲ್ಲ. ಸಾಕಷ್ಟು ತಾಯಿ ಬೇರು ಹೆಚ್ಚಾಗಿದ್ದರೆ ಮಾತ್ರ ಅದನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ. ಮತ್ತು ಇನ್ನು ನಾನು ಪಾಟ್ನಲ್ಲಿ ಹಾಕ್ಕೊಂಡಿದ್ದೀನಿ ಟೆರೆಸ್ನಲ್ಲಿ. ಆ ಗಿಡ ಹೂ ಬಿಟ್ಟಿದೆ. ಅಂದರೆ ನವಂಬರು, ಡಿಸೆಂಬರು, ಸೆಪ್ಟೆಂಬರಿಂದ 3 ತಿಂಗಳು ಸುಪ್ತಾವಸ್ಥೆಯಲ್ಲಿದ್ದಂತಹ ಕರಿಬೇವಿನ ಗಿಡ ಪಾಟ್ನಲ್ಲಿ, ಬೇರೆ ಕೈತೋಟದಲ್ಲೂ ಇರುತ್ತೆ ಅಂದ್ಕೋತೀನಿ. ಅಂದರೆ ಎಲೆಗಳೆಲ್ಲ ಲವಲವಿಕೆನ ಕಳ್ಕೊಂಡಿರುತ್ತೆ, ಆಮೇಲೆ ಅದು ಚಿಗುರೊಡೆಯುತ್ತೆ. ಆದರೆ ಕೈತೋಟದಲ್ಲಿ ನಮಗೆ ಬೇಗ ಹೂ ಬರೋಲ್ಲ, ಅದೊಂದಷ್ಟು ದಷ್ಟಪುಷ್ಟವಾಗಿ ಆ ನಂತರ ಅದು ಹೂ ಬಿಡುತ್ತೆ. ಆದರೆ ಪಾಟ್ನಲ್ಲಿ ತಕ್ಷಣ ಹೂ ಬಿಟ್ಬಿಡುತ್ತೆ. ಅದು ಬೆಳೀಲಿಕ್ಕೆ ಗೊಬ್ಬರಗಳ ಕೊರತೆ ಆಗುತ್ತೆ. ಮತ್ತು ನೀವು ಆಗಾಗ ಅದನ್ನು ಕತ್ತರಿಸಾಕಬೇಕು. ಪಾಟ್ನಲ್ಲಾದರೆ ಕತ್ತರಿಸಾಕಬೇಕು. ಬೇಗ ಅಂದರೆ ಎತ್ತರ ಬೆಳೆದಷ್ಟು ಅದಕ್ಕೆ ಪೋಷಕಾಂಶಗಳ ಕೊರತೆ ಆಗುತ್ತೆ. ನೀವು ಕತ್ತರಿದಷ್ಟು ಅಷ್ಟೇ ಪೋಷಕಾಂಶದಲ್ಲಿ ಯಥೇಚ್ಛವಾಗಿ ಸೊಪ್ಪನ್ನು ಅದು ನೀಡುತ್ತೆ. ನೋಡಿ, ಹಣ್ಣಾದರೆ ಈ ಥರದಾಗಿರುತ್ತೆ, ಇದು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಇದರಲ್ಲಂತೂ ಜೇನುನೊಣಗಳಂತೂ ತುಂಬ ಇರುತ್ತೆ. ನೀವೇನಾದರೂ ಕೈ ತೋಟದಲ್ಲಿ ಜೇನು ಕೃಷಿ ಮಾಡಿದರೆ ಅಂಗಳದಲ್ಲಿ ನೀರು ಮತ್ತು ಹೂವು ಇವೆರಡೂ ಹೆಚ್ಚಿನ ಇದಾಗಿ ಕಂಡು ಬಂದಾಗೆಲ್ಲ ಅಲ್ಲಲ್ಲಿ ಜೇನುಗೂಡುಗಳನ್ನು ಕಾಣಬಹುದು. ಮತ್ತು ನೀವೇ ಸ್ವಯಂ ಜೇನು ಕೃಷಿ ಮಾಡೋದ್ರಿಂದ ಯಥೇಚ್ಛವಾದ ಒಂದೊಳ್ಳೆಯ ಸ್ವಾದಿಷ್ಟವಾದ ಜೇನು ಕೂಡ ಖಂಡಿತ ಸಿಗುತ್ತೆ. ಈ ಹೂವುಗಳು ಬೇಕು ಅಂದರೆ ಬೀಜಗಳಿಗೆ ಬೀಜ ನೆಟ್ಟು ಮತ್ತೆ ಗಿಡಗಳನ್ನು ಮಾಡ್ಕೋತೀನಿ ಅನ್ನೋದಾದರೆ ನೀವು ಈ ಹೂವುಗಳನ್ನು ಹಾಗೆ ಬಿಡ್ಬೋದು. ಇಲ್ಲ ಅಂದರೆ ನನಗೆ ಸೊಪ್ಪು ಬೇಕು ಅಂತ ಅಂದರೆ ಟೆರೆಸ್ ಮೇಲೆ ನೆಟ್ಟಿರುವಂಥವ್ರು ಅದನ್ನು ಕತ್ತರಿಸಿ ಬಿಟ್ಟರೆ ಅದು ಸ್ವಲ್ಪ ಎಲೆಗಳನ್ನು ಬಿಡ್ತಾ ಹೋಗುತ್ತೆ. ಮತ್ತು ವರ್ಷಕ್ಕೆ ಒಮ್ಮೆ ಅದನ್ನು ರೀಪಾಟ್ ಮಾಡಿ ಅದರ ಬೇರುಗಳಿಗೆ ಧಕ್ಕೆ ಬಾರದಾಗೆ ಮಣ್ಣನ್ನು ಚೇಂಜ್ ಮಾಡಿ ಒಂದಷ್ಟು ಗೊಬ್ಬರವನ್ನು ಕೊಡೋದ್ರಿಂದ ಒಂದೊಳ್ಳೆಯ ಉತ್ಕೃಷ್ಟವಾದ ಸಾಂಬಾರು ಸೊಪ್ಪನ್ನು ಖಂಡಿತ ಪಡೆಯಬಹುದು. ಇದಾಗಿತ್ತು ಇಂದಿನ ವಿಶೇಷ.